ನಮಸ್ತೆ ಸ್ನೇಹಿತರೆ, ನಾವು ಹಿಂದಿನ ಸರಣಿಯಿಂದ ಮುಂದುವರಿತಾ ನಮ್ಮ ದೈಹಿಕ ಮಾನಸಿಕ ಆರೋಗ್ಯದಿಂದ ಕಾಪಾಡ್ಕೊಂಡಾಗ್ತಾನೆ ನಮಗೆ ಜೀವನ ಸಮ್ ಸಮರಸದಿಂದ ನಡೆಯೋದು. ಆರೋಗ್ಯವಾಗಿರಬೇಕು ಅಂತ ಯಾರಿಗೆ ಬೇಡ, ಎಲ್ರಿಗೂ ಆರೋಗ್ಯವಾಗಿರಬೇಕು ಅಂತ ಆಸೆ ಇರುತ್ತೆ. ಅನೇಕ ಅನಾರೋಗ್ಯಗಳನ್ನು ನಾವು ನೋಡ್ತಾ ಇದ್ದೀವಿ, ಜಾಸ್ತಿ ಜಾಸ್ತಿ ಹಾಕ್ಕೊಂಡು ಬರ್ತಾ ಇದೆ. ಭಾರತದಲ್ಲಂತೂ ಈ ನಾನ್ ಕಮ್ಯುನಿಕೇಬಲ್ ಡಿಸೀಸಸ್ ಅಂತೀವಲ್ವ, ಡಯಾಬಿಟೀಸು, ಹೈ ಬ್ಲಡ್ ಪ್ರೆಷರು, ಹೃದಯದ ಆಘಾತಗಳು ಇತ್ಯಾದಿ ಇತ್ಯಾದಿ ಅನೇಕ ಕಾಯಿಲೆಗಳು ಜಾಸ್ತಿ ಆಗ್ತಾ ಇರೋದ್ರ ಜೊತೆಗೆ ಈಗ ತಾನೇ ನಾವು ಕೋವಿಡ್ ಪ್ಯಾಂಡಮಿಕ್ಕಿಂದ ಕೂಡ ಹೊರಗೆ ಬಂದಿದ್ದೀವಿ. ಇದೆಲ್ಲವನ್ನು ನಾವು ನೋಡ್ತಾ ಬಂದರೆ ಒಂದು ರೀತಿಯಲ್ಲಿ ಭಯನೂ ಆಗುತ್ತೆ, ಯಾಕಪ್ಪ ಇಷ್ಟೊಂದು ಕಾಯಿಲೆಗಳೆಲ್ಲ ಜಾಸ್ತಿ ಆಗ್ತಾಯಿದೆ ಅಂತ ನಾವು ನೋಡಿದ್ರೆ ಇದಕ್ಕೆ ನಲವತ್ತು ನಲವತ್ತೈದು ವರ್ಷಗಳಿಂದ ಹೇಳ್ತಾನೆ ಇದ್ದಾರೆ ಆಧುನಿಕ ಸೈಂಟಿಫಿಕ್ ಕಮ್ಯುನಿಟಿ. ಇದಕ್ಕೆ ಕಾರಣ ಜೀವನ ಶೈಲಿ, ಜೀವನ ಶೈಲಿ, ಜೀವನ ಶೈಲಿ ಅಂತ ಹೇಳ್ತಾ ಇದ್ದೀವಿ. ಜೀವನ ಶೈಲಿ ಬಗ್ಗೆ ಮತ್ತೆ ಮತ್ತೆ ನಾವು ಜ್ಞಾಪಿಸ್ಕೊಳ್ತಾ ಬಂದರೆ ಯಾವುದೇ ನಾವು ಆಹಾರದ ಬಗ್ಗೆ ಇರ್ಬೋದು, ಇನ್ನೊಂದ್ರ ಬಗ್ಗೆ ಇರ್ಬೋದು, ಅನೇಕ ರೀತಿಯ ವಿಚಾರಗಳನ್ನು ನಾವು ಕೇಳ್ತಾ ಇರ್ತೀವಿ. ಇದೆಲ್ಲವನ್ನು ನಾವು ನಾಲ್ಕು ಗುಂಪಲ್ಲಿ ಇಟ್ಕೋಬಹುದು. ಒಂದು ಆಹಾರ, ಎರಡನೇದು ವ್ಯಾಯಾಮ, ಮೂರನೇದು ರೆಗ್ಯುಲರ್ ಹ್ಯಾಬಿಟ್ಸ್, ಬಯೋರಿದಮ್ ಅಂತೀವಿ. ಒಂದು ದಿನಚರಿಯ ಚಕ್ರ ನಮ್ಮ ಬ್ರೈನ್ ಕಲ್ತ್ಬಿಟ್ಟಿರುತ್ತೆ, ಅದನ್ನು ಯಾವಾಗ ಡಿಸ್ಟರ್ಬ್ ಆಗುತ್ತೆ ಉದಾಹರಣೆಗೆ ಹೇಳ್ತೀನಿ. ಮತ್ತು ಮುಖ್ಯವಾದ್ದು ಮಾನಸಿಕ ಒತ್ತಡ.
ಇದೆಲ್ಲವನ್ನು ನಾವು ಯಾವಾಗ ಗಮನಿಸಿ ಅದಕ್ಕಾಗಿ ಸ್ವಲ್ಪ ಅರ್ಥ ಮಾಡಿಕೊಂಡು ನಮ್ಮ ಜೀವನ ಶೈಲಿಯಲ್ಲಿ, ನಮ್ಮ ಬ್ಯುಸಿ ಲೈಫಲ್ಲಿ ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲ್ಕೊಳ್ಳೋವರೆಗೂ ತುಂಬ ಬ್ಯುಸಿ, ತುಂಬ ಬ್ಯುಸಿ, ತುಂಬ ಬ್ಯುಸಿ ಆಗಿಬಿಡ್ತಾ ಇದ್ದೀವಿ ಈ ಫಾಸ್ಟ್ ಲೈಫಲ್ಲಿ. ಈ ಅತಿ ಶೀಘ್ರಗತಿಯಿಂದ ನಡೀತಾ ಇರೋ ಈ ಜೀವನ ಶೈಲಿಯಲ್ಲಿ ಇದನ್ನೆಲ್ಲ ನಾವು ಹೇಗೆ ಗಮನ ಕೊಡೋದು? ನಮ್ಗೆ ಇವಾಗ ಟೈಮ್ ಇಲ್ಲಪ್ಪ, ನೋಡ್ಕೊಳ್ಳೋಣ ವಯಸ್ಸಾದಮೇಲೆ ಅಂತ ಬಂದ್ಬಿಡುತ್ತೆ. ಆದರೆ ನಾವು ಏನು ಗಮನಿಸ್ತಾ ಇದ್ದೀವಿ, ನಲ್ವತ್ತನೇ ವಯಸ್ಸು, ಮೂವತ್ತನೇ ವಯಸ್ಸಿನವ್ರಿಗೆಲ್ಲ ಹೃದಯಾಘಾತ, ಶುಗರ್ ಅಂತೂ ಇಪ್ಪತ್ತೈದನೇ ವಯಸ್ಸು ಕೂಡ ಬರೋಕ್ಕೆ ಶುರುವಾಗ್ಬಿಟ್ಟಿದೆ. ಇದೆಲ್ಲ ಏಜಿಂಗ್ ಡಿಸೀಸಸ್ ಅಂತ ಕರೆದ್ರೂ ಕೂಡ ಇದೆಲ್ಲವನ್ನು ನಾವು ಈಗ ನೋಡ್ತಾನೇ ಇದ್ದೀವಿ, ಜಾಸ್ತಿ ಹಾಕ್ಕೊಂಡು ಬರ್ತಾನೆ ಇದೆ. ಯಾಕೆಂದರೆ ನಮ್ಮ ಜೀವನ ಅತಿ ವೇಗದ ಗತಿಯಿಂದ ನಡ್ಕೊಂಡು ಹೋಗ್ತಾ ಇದೆ. ಈ ಪ್ಯಾಂಡಮಿಕ್ ಆದಮೇಲಂತೂ ನಾವು ಅನೇಕ ಕಾಯಿಲೆಗಳು ಉಲ್ಬಣ ಆಗ್ತಾ ಇರೋದು ನೋಡ್ತಾ ಇದ್ದೀವಿ. ಡಯಾಬಿಟೀಸ್ ಒಳ್ಳೆ ಕಂಟ್ರೋಲಲ್ಲಿ ಇಟ್ಕೊಂಡಿದ್ವಿ, ಆದರೆ ಕೋವಿಡ್ ಆದಮೇಲೆ ಕಂಟ್ರೋಲ್ ಹೊಟ್ಟೋಗಿದೆ. ಬಿ ಪಿ ಮತ್ತು ಹೃದಯದ ತೊಂದರೆಗಳು, ರಕ್ತನಾಳಗಳ ತೊಂದರೆಗಳು, ಆಟೋ ಇಮ್ಯೂನ್ ಡಿಸೀಸ್ ಅಂತೀವಲ್ವಾ, ಅಂದರೆ ನಮ್ಮ ದೇಹದ ಇಮ್ಯೂನ್ ಸಿಸ್ಟಮ್ ಯಾವುದಿದೆ, ನಮ್ಮ ದೇಹದ ಡಿಫೆನ್ಸ್ ಸಿಸ್ಟಮ್ ಅಥವಾ ಸೋಲ್ಜರ್ಸ್, ನಮ್ಮ ಸಿಪಾಯಿಗಳು ಸದಾ ವಿಜಿಲೆಂಟಾಗಿರ್ತಾರೆ. ಏನಾದರೂ ಹೊರಗಡೆಯಿಂದ ಕ್ರಿಮಿಗಳು ಅಥವಾ ಟಾಕ್ಸಿನ್ಸ್ ಏನಾದ್ರು ಬಂದರೆ ಅದನ್ನು ಹೊಡೆದಾಕಕ್ಕೆ ರೆಡಿಯಾಗಿರುತ್ತೆ ನಮ್ಮ ಇಮ್ಯೂನ್ ಸಿಸ್ಟಮ್ಮು. ಆದರೆ ಈಗೇನಾಗಿದೆ, ಕೋವಿಡ್ ದೊಡ್ಡ ಆಘಾತವನ್ನು ಎದುರಿಸಿದಾಗ ನಮ್ಮ ಇಮ್ಯೂನ್ ಸಿಸ್ಟಮ್ ಎಷ್ಟು ಸ್ಟ್ರಾಂಗಾಗಿ ಹೋಗಿತ್ತು ಅಂತಂದರೆ ಅದಿನ್ನೂ ಹಾಗೇ ಫೈಟಿಂಗ್ ನಡೆಸ್ತಾನೇ ಇದೆ. ಎಲ್ಲಿವರೆಗೆ ಅಂತಂದರೆ ನಮ್ಮ ದೇಹದ ಕಣಗಳನ್ನೇ ಕ್ರಿಮಿಗಳು, ವಿಷಕ್ರಿಮಿಗಳು ಅಂತ ಭಾವನೆ ಮಾಡಿ ಫೈಟಿಂಗ್ ಮಾಡ್ತಾಯಿದೆ. ಇದಕ್ಕೆ ಆಟೋ ಇಮ್ಯೂನ್ ಡಿಸೀಸ್ ಅಂತ ಕರಿತೀವಿ. ಈ ಆಟೋ ಇಮ್ಯೂನ್ ಡಿಸೀಸ್ಗಳೆಲ್ಲ ಥೈರಾಯ್ಡ್ ಗ್ರಂಥಿ ಮೇಲೆ ಫೈಟಿಂಗು, ಅಥವಾ ಪ್ಯಾಂಕ್ರಿಯಾಸ್ ಮೇಲೆ ಫೈಟಿಂಗು, ಕೀಲುಗಳ ಮೇಲೆ ಫೈಟಿಂಗು ಇತ್ಯಾದಿ ಇತ್ಯಾದಿ ಅನೇಕ ಕಾಯಿಲೆಗಳು ಜಾಸ್ತಿ ಆಗ್ಕೊಂಡು ಹೋಗ್ತಾ ಇರೋದಕ್ಕೆ ಪುನಃ ಕಾರಣ ನಮ್ಮ ಒಳಗಿರುವ ಒಂದು ಅಸಮತೋಲನತೆ. ಈ ಅಸಮತೋಲನತೆಯನ್ನು ಉಂಟ್ಕ ಉಂಟು ಮಾಡಿರೋದ್ರಿಂದನೇ ಪೋಸ್ಟ್ ಕೋವಿಡ್ ಇರ್ಬೋದು ಅಥವಾ ಮುಂಚೆ ಕೂಡ ಇರ್ಬೋದು, ಇದಕ್ಕೆಲ್ಲದಕ್ಕೂ ಕಾಯ ಕಾರಣ ಒಂದು ದೇಹದಲ್ಲಿರುವಂತಹ ಅಸಮತೋಲನತೆ. ಏನು ಅಸಮತೋಲನತೆ ಅಂದರೆ ಟೈಮಿಗೆ ಸರಿಯಾಗಿ ನಿದ್ದೆ ಮಾಡದೆ ಮಾಡಬೇಕು, ಬೆಳಗ್ಗೆ ಬೇಗ ಏಳಬೇಕು, ರಾತ್ರಿ ಬೇಗ ಮಲ್ಕೋಬೇಕು ಅಂತ ನಮ್ಮ ತಾತ ಮುತ್ತಾತಂದರೆ ಹೇಳ್ತಾನೆ ಇದ್ರಲ್ವಾ. ಆದರೆ ಇವಾಗ ಏನಾಗಿದೆ, ಯುವಕ ಯುವತಿಯರಂತೂ ಇವಾಗ ರಾತ್ರಿ ಒಂದು ಗಂಟೆಗೆ ಮಲ್ಕೊಳ್ಳೋದು ಸರ್ವೇ ಸಾಧಾರಣ ಆಗಿತ್ತು. ಈಗ ನಾನು ಸುಮಾರು ಪೇ ಪಾರ್ಟಿಸಿಪೆಂಟ್ಸ್ನ ನೋಡ್ತಾ ಇರ್ತೀನಲ್ಲ, ಎಷ್ಟು ಗಂಟೆಗೆ ಮಲ್ಕೋತೀರ ಅಂದರೆ ಸುಮಾರು ನಾಲ್ಕು ಗಂಟೆ ಬೆಳಗ್ಗೆ ಮಲ್ಕೊಂಡು ಬೆಳಗ್ಗೆ ಹನ್ನೆರಡು ಗಂಟೆಗೆ ಏಳ್ತೀವಿ ಅಂತಾರೆ. ಈ ರೀತಿಯ ನಮ್ಮ ಜೀವನದ ಒಂದು ರಿದಮನ್ನು ಕಳೆದುಕೊಂಡು ಬಿಡ್ತಾ ಇದ್ದೀವಿ. ಊಟ ಎಷ್ಟೊತ್ತಿಗೆ ಮಾಡ್ತೀರಾ? ಯಾವಾಗಲೋ ಎಲ್ಲೋ ಏನೋ ಸಿಕ್ಕೋದು, ಹೊರಗಡೆ ಆಹಾರಗಳನ್ನು ಸೇವಿಸೋದು ಇತ್ಯಾದಿಗಳಿಂದ ನಮ್ಮ ಅನಾರೋಗ್ಯಗಳಿಗೆ ಕಾರಣ ಆಗ್ತಾ ಇದೆ. ಎಲ್ಲಿವರೆಗೆ ಅಂತಂದರೆ ಕೇವಲ ಸಿಂಪಲ್ ಸೊಂಟ ನೋವು, ಕೈ ನೋವು, ಕೀಲು ನೋವು ಅಷ್ಟೇ ಅಲ್ಲ, ದೊಡ್ಡ ದೊಡ್ಡ ಕಾಯಿಲೆಗಳಿಗೂ ಇದೇ ಮೂಲ ಕಾರಣ. ಎಲ್ಲಿವರೆಗೆ ಅಂದರೆ ಕ್ಯಾನ್ಸರ್ವರೆಗೂ ಅನ್ನೋದ್ರ ಬಗ್ಗೆ ಬೇಕಾದಷ್ಟು ಪುರಾವೆಗಳಿದ್ದರೂ ಕೂಡ ನಲವತ್ತು ವರ್ಷದ ಸಂಶೋಧನೆಯಿಂದ ಇದೆಲ್ಲ ನಾವು ಹೇಳ್ತಾನೆ ಇದ್ದೀವಿ, ಕೇಳ್ತಾನೆ ಇದ್ದೀವಿ, ಎಜುಕೇಟ್ ಆಗ್ತಾ ಇದ್ದೀವಿ, ಸ್ಕೂಲ್ ಕಾಲೇಜುಗಳು ಕೂಡ ಇದನ್ನು ಹೇಳ್ಕೊಡ್ತಾ ಇದ್ದೀವಿ, ಮತ್ತು ನ್ಯೂಸ್ ಪೇಪರಲ್ಲಿ ಎಲ್ಲ ಕಡೆ, ಮೀಡಿಯಾಲಿ ಎಲ್ಲ ಕಡೆ ಕೇಳ್ತಾನೆ ಇದ್ದೀವಿ, ಟಿ ವಿಲಂತೂ ಬರ್ತಾನೆ ಇರುತ್ತೆ, ಸಿನಿಮಾ ಥಿಯೇಟ್ರ್ಗಳಲ್ಲಿ ನೋಡ್ತೀವಿ ಸ್ಮೋಕಿಂಗು ಆರೋಗ್ಯಕ್ಕೆ ಹಾನಿಕರ ಅಂತ. ಆದರೆ ಯಾಕೆ ನಾವು ಮಾಡೋಕ್ಕಾಗ್ತಿಲ್ಲ, ಯಾಕೆ ಈ ಕಾಯಿಲೆಗಳೆಲ್ಲ ಜಾಸ್ತಿ ಆಗ್ತಿದೆ ಅನ್ನೋದಕ್ಕೆ ಕಾರಣ ಮನಸ್ಸಲ್ವಾ. ಏನು ತಿನ್ನಬೇಕು ಏನು ತಿನ್ನಬಾರ್ದು ಅಂತ ಯಾರಿಗೂ ಗೊತ್ತಿಲ್ಲ, ಆದರೆ ಅದರ ಮೇಲೆ ನಿಯಂತ್ರಣ ಇಲ್ಲದೆ ಇರೋದು ಮನಸ್ಸು ಎಳೆದು ಬಿಡುತ್ತೆ. ಅಥವಾ ವ್ಯಾಯಾಮ, ಮೋಟಾಪ ಅಥವಾ ದೇಹದ ಸ್ಥೂಲಕಾಯತೆ ಅನಾರೋಗ್ಯಕ್ಕೆ ಕಾರಣ ಅಂತ ಯಾರಿಗೂ ಗೊತ್ತಿಲ್ಲ, ಆದರೆ ಅದರ ಮೇಲೆ ಹತೋಟಿ ಬರೆಸ್ಕೊಳ್ಳೋದಕ್ಕೆ ಪುನಃ ಮನಸ್ಸೇ ಕಾರಣ. ವ್ಯಾಯಾಮದ ಅಭಾವ, ಮತ್ತು ದುಶ್ಚಟಗಳು, ಮತ್ತು ಮಾನಸಿಕ ಒತ್ತಡ. ಈ ಮಾನಸಿಕ ಒತ್ತಡ ಎಷ್ಟು ಜಾಸ್ತಿ ಆಗಿ ಹೋಗ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ಹೇಳಬೇಕಾಗೇ ಇಲ್ಲ. ಈಗ ಒಂಥರ ಫ್ಯಾಷನ್ ಆಗಿಬಿಟ್ಟಿದೆ ರೀ. ನನಗೆ ತುಂಬ ಸ್ಟ್ರೆಸ್ಸಿಂದ ನನಗೆ ಕಾಯಿಲೆ ಬಂದಿದೆ ಅಂತ ಹೇಳ್ಕೊಡೋದೇ ಒಂದು ಹೆಮ್ಮೆಯಿಂದ ಹೇಳ್ಕೊತಾರೆ. ಯಾತಕ್ಕಪ್ಪ ಸ್ಟ್ರೆಸ್ಸು? ಅಯ್ಯೋ ಆಫೀಸ್ ಅವರ್ಸು, ಲಾಂಗ್ ಅವರ್ಸು, ಮನೆಯಲ್ಲಿ ಫ್ಯಾಮಿಲಿ ಪ್ರಾಬ್ಲಮ್ಸು, ಪ್ರಾಪರ್ಟಿ ಇಶ್ಯೂಸು, ನಾನೇ ಜವಾಬ್ದಾರಿ ಮನುಷ್ಯ, ಜ ಜವಾಬ್ದಾರಿ ವಹಿಸ್ಕೋಬೇಕು. ಆದರೆ ಮಾನಸಿಕ ಒತ್ತಡ ಜಾಸ್ತಿ ಕಾರಣ. ಇದೆಲ್ಲ ಕಾರಣಗಳು ಉದ್ದ ಹೇಳ್ತಾರೆ. ಆದರೆ ವಿಜ್ಞಾನ ಹೇಳ್ತಾ ಇರೋದೇನು ಅಂದರೆ, ಅನೇಕ ಕಷ್ಟ ಪರಿಸ್ಥಿತಿಗಳಿರ್ಬೋದು. ಆ ಕಷ್ಟ ಪರಿಸ್ಥಿತಿಗಳನ್ನು ನಾವು ಹೇಗೆ ಗ್ರಹಿಸ್ತೀವಿ, ಹೇಗೆ ಪ್ರತಿಕ್ರಿಯೆಯನ್ನು ತೋರಿಸ್ತೀವಿ, ಆ ಪ್ರತಿಕ್ರಿಯೆಯಲ್ಲಿ ಒಂದು ಉದ್ವೇಗ, ಭಯ, ದುಃಖ, ಆತಂಕ, ಟೆನ್ಷನ್ನು, ಲಾಂಗ್ ಸ್ಟ್ಯಾಂಡಿಂಗ್ ತುಂಬ ಅನೇಕ ದಿನಗಳಿರುವಂಥ ಒತ್ತಡ, ಇದರ ಮೇಲೆ ನಾವು ಯಾವಾಗ ಸಿಕ್ಕಾಕ್ಕೊಂಡ್ಬಿಡ್ತೀವಿ, ಎಳೆದು ಬಿಡುತ್ತಲ್ವಾ. ಒಂದು ಗಾಬರಿ ಇರ್ಬೋದು, ಸೆನ್ಸಿಟಿವಿಟಿ, ವಿಪರೀತ ಸೆನ್ಸಿಟಿವ್ ಆಗ್ತಾಯಿದ್ದೀರಿ, ಇದೆಲ್ಲವನ್ನು ಎಳೆದು ಬಿಡುತ್ತೆ. ಆದ್ದರಿಂದ ನಮ್ಮ ದೇಹದ ಮೇಲೆ ಪರಿಣಾಮ ಬೀರಿ ಅನೇಕ ಕೆಮಿಕಲ್ ಇಂಬ್ಯಾಲೆನ್ಸಸ್ ಆಗಿ ಅದು ದೇಹದ ಅನಾರೋಗ್ಯಗಳಿಗೆ ಕಾರಣ ಆಗತ್ತೆ ಅನ್ನೋದ್ರ ಬಗ್ಗೆ ಪುರಾವೆಗಳಿದೆ. ಇಷ್ಟೆಲ್ಲ ಗೊತ್ತಾದ ಮೇಲೆ ಮೆಡಿಕಲ್ ಸೈನ್ಸು ನಲವತ್ತು ವರ್ಷದಿಂದ ಹೇಳ್ತಾ ಇದೆ, ನಮ್ಮ ಕಾಯಿಲೆಗೆಲ್ಲ ಮೂಲ ಕಾರಣ ಜೀವನ ಶೈಲಿ, ಮನಸ್ಸು, ಮೈಂಡ್ ಬಾಡಿ ಡಿಸೀಸ್ ಅಂತೀವಿ, ಸೈಕೋಸೊಮ್ಯಾಟಿಕ್ ಅಂತ ಹೇಳ್ತಿದ್ವಿ, ಈಗ ಲೈಫ್ ಸ್ಟೈಲ್ ಡಿಸೀಸ್ ಹೆಸರು ಬದಲಾಯಿಸ್ತಿದ್ದೀವಿ ಹೊರತು ಕಾಯಿಲೆಯ ಮೂಲ ಕಾರಣವನ್ನು ನಾವು ಹೇಗೆ ನಾವು ಒಳ ಮನಸ್ಸಿಂದ ನೋಡಿಕೊಂಡು ಪರಿವರ್ತನೆ ಮಾಡ್ಕೊಳ್ಳೋದು ನಮಗೆ ಗೊತ್ತಿಲ್ಲ. ಈ ರೀತಿ ಪರಿವರ್ತನೆ ಮಾಡಬೇಕಾದ್ರೆ ನಾವು ನಮ್ಮ ಋಷಿಮುನಿಗಳಿಗೆ ನಮಸ್ಕಾರ ಹೇಳಬೇಕಪ್ಪ. ಐದು ಸಹಸ್ರ ವರ್ಷದ ರಿಸರ್ಚ್ ಮಾಡಿದ್ದಾರೆ. ಮನಸ್ಸು ಅಂದ್ರೇನು, ಮನಸ್ಸನ್ನು ಹಿಡಿಯೋದು ಅಂದ್ರೇನು, ಮನಸ್ಸನ್ನು ತೊಟ್ಟಿಲಿಟ್ಕೊಳ್ಳೋದು ಅಂದ್ರೇನು, ಜೀವನದ ಧ್ಯೇಯ ಅಂತಂದ್ರೇನು, ಜೀವನವನ್ನು ನಾವು ಹೇಗೆ ಅಳವಡಿಸ್ಕೋಬೇಕು, ಆಹ್ಲಾದಕರವಾಗಿರಬೇಕು, ಸಂತೋಷಯುತವಾಗಿರಬೇಕು, ಸಮಾಧಾನಯುತವಾಗಿರಬೇಕು. ಇದಕ್ಕೆ ನಮ್ಮ ನಿಯಮ ನಿಯಮಗಳನ್ನೆಲ್ಲ ಹಾಕ್ಕೊಟ್ಟಿದ್ದಾರಲ್ವಾ. ಯಮ ನಿಯಮ ಅಂತೀವಿ ಯೋಗ ಭಾಷೆಯಲ್ಲಿ. ಅದರ ಅದಲ್ದಿರ ನಮ್ಮ ಸಾಮಾಜಿಕ ರೂಲ್ಸ್ ರೆಗ್ಯುಲೇಷನ್ಸ್, ಒಂದು ಧಾರ್ಮಿಕ ಜೀವನ ನಡೆಸ್ಬೇಕಾದ್ರೆ ಬೆಳಗ್ಗೆ ಯಾವ ಎಷ್ಟೊತ್ತಿಗೆ ಏಳಬೇಕು, ಎದ್ದಿದ ತಕ್ಷಣ ಏನಾಗಬೇಕು, ಆಮೇಲೆ ದೇವ್ರ ಪೂಜೆ, ಆಮೇಲಿಂದ ಕೆಲಸ, ಸಾಯಂಕಾಲ ಬಂದಮೇಲೆ ಏನೇನು ಮಾಡಬೇಕು, ಇದ್ರ ಬಗ್ಗೆ ಬೇಕಾದಷ್ಟು ನಿಯಮ ನಿಯಮಗಳನ್ನು ನಮ್ಮ ಹಿರಿಯರು ಹಾಕ್ಕೊಟ್ಟಿದ್ರಲ್ಲ. ಈ ಬಯೋರಿದಮನ್ನು ಮೇಂಟೈನ್ ಮಾಡೋಕ್ಕೆ ಅದು ತುಂಬ ಮುಖ್ಯ. ಹೀಗೆ ನಾವು ನಮ್ಮ ಜೀವನ ಶೈಲಿಯನ್ನು ಪರಿವರ್ತನೆ ಮಾಡ್ಕೊಳ್ಬೇಕಾದ್ರೆ ಯೋಗ ಜೀವನ ಅತಿ ಉಪಯುಕ್ತ. ಇದರಿಂದ ಅಯ್ಯೋ ಆಗಲ್ಲ ರೀ, ನಮ್ಗೆ ಟೈಮೇ ಇಲ್ಲ, ನಮಗೆಲ್ಲಿ ವ್ಯಾಯಾಮಕ್ಕೆಲ್ಲಿ ಟೈಮ್ ಇದೆ, ಯೋಗಕ್ಕೆಲ್ಲಿ ಟೈಮ್ ಇದೆ ಅಂತ ಅನಿಸುತ್ತೆ. ತುಂಬ ಬ್ಯುಸಿ ಜನಗಳು ನಮ್ಮಲ್ಲಿ ತುಂಬ ಜನ ಬರ್ತಾರಲ್ಲ, ಅವ್ರಿಗೆ ನಾವು ಹೇಳೋದಿದೆ, ನೀವು ಕೇವಲ ಬೇರೆ ಟೈಮ್ ಎತ್ತಿಟ್ಟು ಆಸನ ಪ್ರಾಣಾಯಾಮ ಮಾಡೋದು ಅಲ್ದಿರ ಇಡೀ ದಿನದಲ್ಲಿ ನಮ್ಮ ದೃಷ್ಟಿಕೋನವನ್ನೇ ಬದಲಾಯಿಸ್ಕೋಬೇಕು. ಜೀವನ ಶೈಲಿಯಲ್ಲಿ ದೃಷ್ಟಿಕೋನವನ್ನು ಬದಲಾಯಿಸ್ಕೊಳ್ತಾ ಬಂದರೆ ಖಂಡಿತ ನಮ್ಮ ದಿನಚರಿಯಲ್ಲಿ ಅದನ್ನು ಅಳವಡಿಸ್ಕೊಳ್ಬೇಕು. ಒಂದು ಸಣ್ಣ ಉದಾಹರಣೆ ಹೇಳಬೇಕು ಅಂದರೆ, ಇವಾಗ ಕಂಪ್ಯೂಟರ್ ಕೆಲಸ ಬೆಳಗ್ಗೆಯಿಂದ ರಾತ್ರಿವರೆಗೂ ಏಯ್ಟ್ ಅವರ್ಸು, ಇವಾಗ ವರ್ಕ್ ಫ್ರಮ್ ಹೋಮ್ ಬಂದಮೇಲಂತೂ ಇನ್ನೂ ಜಾಸ್ತಿ ಅವರ್ಸ್ ವರ್ಕ್ ಮಾಡಬೇಕಾಗ್ತಾ ಬರ್ತಾಯಿದೆ. ಈ ಕೆಲಸ ಮಾಡ್ತಾ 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 ಮನಸ್ಸು complete focus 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 ಆಗಿ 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 ಒಂದು ಧಾರಣ ಅಂತೀವಿ ಅದು ಸಂಸ್ಕೃತದಲ್ಲಿ. ಯಾವಾಗ ಮನಸ್ಸು ಇಂಟೆನ್ಸಾಗಿ ನಾವು ಏನು ವಿಷಯದಲ್ಲಿ ಮುಳುಗ್ತೀವೋ ಆ ಫೋಕಸಿಂಗನ್ನು ಎಷ್ಟು ಗಂಟೆ ಹೊತ್ತು ಮಾಡ್ತಾಯಿದ್ದೀವಿ, ಹನ್ನೆರಡು ಗಂಟೆ ಹದಿನಾಲ್ಕು ಗಂಟೆ ಫೋಕಸ್ ಮಾಡ್ತಾಯಿದ್ದೀವಲ್ವ, ಅದಕ್ಕೆ ಅದರಿಂದ ಬ್ರೈನಿಗೆ ಸ್ಟ್ರೈನ್ ಆಗ್ತಾಯಿದೆ, ಬ್ರೈನಿಗೆ ಅತಿ ಶ್ರಮ ಆಗ್ತಾಯಿದೆ. ಆ ಶ್ರಮ ಆಗಿರುವ ಸುಸ್ತಾಗಿರುವ ಬ್ರೈನು ನಮ್ಮ ಎಲ್ಲ ನರ್ವ್ ವೈಟಮಿನ್ಸನ್ನು ಖರ್ಚು ಮಾಡಿಬಿಡ್ತಾ ಇದೆ. ಆ ನರ್ವ್ ವೈಟಮಿನ್ಸನ್ನೆಲ್ಲನೂ ರೀಪ್ಲೇಸ್ ಮಾಡ್ಕೋಬೇಕು. ನಮ್ಮ ದೇಹದಲ್ಲಿ ಆ ಶಕ್ತಿ ಇದೆ. ನಮ್ಮ ನರ್ವ್ ವೈಟಮಿನ್ಸನ್ನು ಉತ್ಪತ್ತಿ ಮಾಡೋ ಶಕ್ತಿ ನಮ್ಮ ದೇಹದಲ್ಲಿದೆ. ಆದರೆ ಅದನ್ನು ಯಾವಾಗ ಉತ್ಪತ್ತಿ ಮಾಡ್ಕೋತೀವಿ? ನಿದ್ದೆ ಮಾಡಿದಾಗ, ವಿಶ್ರಾಂತಿ ಕೊಟ್ಟಾಗ. ಇವಾಗ ವಿಶ್ರಾಂತಿಗೆ ಇರೆಗ್ಯುಲರ್ ಸಮಯ. ನೀವು ಯಾರನ್ನೇ ಕೇಳಿ, ತುಂಬ ಬ್ಯುಸಿ ಪರ್ಸನ್ಸು, ಮಧ್ಯ ವಯಸ್ಸಿನವರು ನಿದ್ದೆ ವಿಷಯ ಕೇಳಿದ್ರೆ ಅಯ್ಯಯ್ಯೋ ನಿದ್ದೆದೇ ದೊಡ್ಡ ಪ್ರಾಬ್ಲಮ್ಮು, ನಾನು ನಿದ್ದೆಗೆ ಟೈಮ್ ಇಟ್ಕೊಂಡ್ರೂ ಕೂಡ ನಮ್ಗೆ ನಿದ್ದೆ ಬರ್ತಾಯಿಲ್ಲ ಅಂತ ಹೇಳೋದು ಸರ್ವೇ ಸಾಧಾರಣ ಆಗೋಗಿದೆ. ಊಹಿಸ್ಕೊಳ್ಳಿ, ಯಾವಾಗ ನಿದ್ದೆ ಬರಲ್ಲ, ವಿಶ್ರಾಂತಿ ಇಲ್ಲ, ನರ್ವ್ ವೈಟಮಿನ್ಸ್ ಉತ್ಪತ್ತಿ ಆಗಲ್ಲ, ನಾಳೆ ಬೆಳಗ್ಗೆ ಎದ್ದು ತಿರ್ಗಾ ಶ್ರಮ ಶ್ರಮ ಶ್ರಮದೊಳಗೆ ಬ್ರೈನ್ ವರ್ಕ್ ಮಾಡ್ತಾನೇ ಇದ್ದೀವಿ. ಜೊತೆ ಜೊತೆಗೆ ಯೂಸ್ಲೆಸ್ ಬ್ರೈನ್ ವರ್ಕ್ ಕೂಡ ಬಂದ್ಬಿಡುತ್ತಲ್ವಾ, ಅಯ್ಯೋ ಇದು ಮುಗಿಸ್ಬೇಕಲ್ಲಪ್ಪ, ಇದಾಗ್ಬಿಡ್ಬೇಕು, ಇದಾಗ್ತಾ ಇಲ್ಲ, ಇದು ಹೇಗಾಗುತ್ತೋ ಏನೋ, ಇದು ಕೂಡ ನಮ್ಮ ಉದ್ವೇಗದಲ್ಲಿ ಸಿಕ್ಕಾಕೊಂಡ್ಬಿಡ್ತೀವಲ್ವಾ, ಅದು ಕೂಡ ನಮ್ಮ ನರ್ವ್ ವೈಟಮಿನ್ಸನ್ನು ಖಾಲಿ ಮಾಡಿಬಿಡ್ತಾ ಇರುತ್ತೆ. ಅದಕ್ಕೆ ಇವಾಗ ನಿದ್ರೆ ಮಾತ್ರೆ ಇರ್ಬೋದು ಅಥವಾ ಡಿ ಡಿ ಆ್ಯಂಟಿ ಡಿಪ್ರೆಸೆಂಟ್ ಇರ್ಬೋದು, ಎಸಿಟಲೋಪ್ರಾಮ್ ಅಂತೂ ತುಂಬ ಕಾಮನ್ ಆಗಿ ಈಗ ಎಲ್ಲರಿಗೂ ಪ್ರಿಸ್ಕ್ರೈಬ್ ಮಾಡಬೇಕಾಗ್ತಾ ಇದೆ ಆ ನರ್ವ್ ವೈಟಮಿನ್ಸನ್ನು ರೀಪ್ಲೇಸ್ ಮಾಡೋಕ್ಕೆ. ಆದರೆ ನಾವು ಒಳಗಡೆಯಿಂದ ಆಗ್ತಾಯಿರೋ ಜೀವನ ಶೈಲಿಯನ್ನು ಪರಿವರ್ತನೆ ಮಾಡ್ಕೋಬೇಕಾದ್ರೆ ಮನಸ್ಸೇ ಕಾರಣ ಅಂತ ಗೊತ್ತಿದ್ರೂ ಕೂಡ ಏನು ಮಾಡಬೇಕಪ್ಪ, ಆ ಉದ್ವೇಗ ಅನ್ನುವಂತಹ ವೇಗದಲ್ಲಿರ್ಬೋದು ಅಥವಾ ಕೆಲಸ ಮಾಡುವ ಒಳಗೆ ಡೀಪಾಗಿ ಹೋಗುವ ಒಂದು ಏಕಾಗ್ರತಾ ಶಕ್ತಿ ಇರ್ಬೋದು, ಅಥವಾ ಅತಿ ಸೂಕ್ಷ್ಮತೆಯನ್ನು ಉಂಟು ಮಾಡ್ಕೊಂಡಿರೋ ಮನಸ್ಸಿರ್ಬೋದು. ಸಣ್ಣ ಸಣ್ಣ ವಿಷಯಕ್ಕೂ ಬೇಗ ಟೆನ್ಷನ್ ಮಾಡ್ಕೊಳ್ಳೋದು, ಭಯ ಪಡೋದು, ದುಃಖ ಪಡೋದು ಇತ್ಯಾದಿಗಳನ್ನು ಮಾಡ್ತಾ ಇರ್ಬೋದು. ಇದಕ್ಕೆಲ್ಲದಕ್ಕೂ ಒಂದೇ ಒಂದು ಉತ್ತರ ನಮ್ಮ ಋಷಿಮುನಿಗಳು ಹೇಳೋದು, ಮನಸ್ಸನ್ನು ಆವಾಗವಾಗ ಸ್ವಿಚ್ ಆಫ್ ಮಾಡೋದು ಕಲ್ತ್ಕೋ. ಮನಸ್ಸು ಯೋಚನಾ ತರಂಗಗಳಲ್ಲಿ ಓಡ್ತಾ ಇರುತ್ತೆ, ಅದನ್ನು ನಿಶ್ಚಲಗೊಳಿಸೋದು, ಸ್ಲೋ ಡೌನ್ ಮಾಡೋದು, ಸ್ವಿಚ್ ಆಫ್ ಮಾಡೋದು, ಇದನ್ನು ಕಲ್ತ್ಕೋ ಅಂತ ಹೇಳಿದ್ದಾರೆ. ಅದಕ್ಕೆ ಅನೇಕ ವಿಧಾನಗಳನ್ನು ಕೂಡ ಕೊಟ್ಟಿದ್ದಾರೆ. ಇದೇ ಯೋಗ ಚಿಕಿತ್ಸೆಯ ಮೂಲ ಆಧಾರ. ನಮ್ಮ ಜೀವನದೊಳಗೆ ಒಂದು ಸಂತೋಷ, ತೃಪ್ತಿ, ಸಮಾಧಾನ, ಕಷ್ಟ ಪರಿಸ್ಥಿತಿಗಳನ್ನು ಎದುರಿಸ್ ಎದುರಿಸುವ ದಾರ್ಢ್ಯ, ಇದೆಲ್ಲವನ್ನು ನಾವು ಅಳವಡಿಸ್ಕೊಳ್ಳೋಣ ಅಂತ ಹೇಳಿ ತಮ್ಮೆಲ್ಲರಿಗೂ ಶುಭವನ್ನು ಕೋರೈತಾ ನಮಸ್ಕಾರ.